Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು P D O non H K ಒಂದು ಅಫಿಷಿಯಲ್ ಕೀ ಆನ್ಸರು ಇನ್ನೂ ಬಿಡುಗಡೆ ಆಗಿಲ್ಲ, ಯಾವಾಗ ಬಿಡುಗಡೆ ಮಾಡ್ತಾರೆ, ಅದೇ ರೀತಿಯಾಗಿ P D O H K ವಿಭಾಗದ ಒಂದು ರಿಸಲ್ಟ್ ಯಾವಾಗ ಬರಲಿದೆ ಅಂತಂದರೆ ಒನ್ ಇಷ್ಟು ತ್ರೀ ಲೀಸ್ಟಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಯಾವಾಗ ರಿಸಲ್ಟನ್ನು ಬಿಡುಗಡೆ ಮಾಡ್ತಾರೆ ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿತಾ ಹೋಗೋಣ ಸ್ನೇಹಿತರೆ. ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಹೋಗಿ. ಮೊದಲಿಗೆ ಬಂದುಬಿಟ್ಟು ಈ ಒಂದು P D O non H K ವಿಭಾಗದ್ದೇನಿದೆ, ನಾನ್ ಎಚ್ ಕೆ ವಿಭಾಗದ ಇದರ ಒಂದು ಕೀ ಆನ್ಸರ್ ಇನ್ನೂ ಬಿಡುಗಡೆ ಮಾಡಿಲ್ಲ. ಯಾವಾಗ ಬಿಡುಗಡೆ ಆಗ್ಬೋದು ಎಂಬುದನ್ನು ನೋಡ್ತಾ ಹೋಗೋಣ. ಯಾಕಪ್ಪ ಅಂತಂದರೆ ಕೆ ಎಸ್ ಕೀ ಆನ್ಸರ್ ಬಿಡುಗಡೆ ಮಾಡಿದರು ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ನಡೆದಂತಹ ಒಂದು ಕೆ ಎಸ್ಸು ಕೀ ಆನ್ಸರನ್ನು ಬಿಡುಗಡೆ ಮಾಡಿದರು. ಅದಕ್ಕಿಂತ ಮೊದಲೇ ಇಪ್ಪತ್ತು ದಿನದ ಮೊದಲೇ ನಡೆದಂತಹ ಒಂದು P D O non H K ವಿಭಾಗದ ಒಂದು ಕೀ ಆನ್ಸರ್ನ ಬಿಡುಗಡೆ ಮಾಡಿಲ್ಲ. ಸರಿಸುಮಾರು ಅದು ಡಿಸೆಂಬರ್ ಎಂಟಕ್ಕೆ ನಡೆದಂಥ ಪರೀಕ್ಷೆ, ಅದಕ್ಕೆ ಇನ್ನೂ ಅಫಿಷಿಯಲ್ ಕೀ ಆನ್ಸರ್ ಇನ್ನೂ ಬಿಡುಗಡೆ ಆಗಿಲ್ಲ. ಯಾಕೆ, ಅದು ಯಾವಾಗ ಬಿಡುಗಡೆ ಆಗುತ್ತೆ ಎಂಬುದನ್ನು ನೋಡೋದಾದರೆ, ಮೊದಲಿಗೆ ಬಂದುಬಿಟ್ಟು ಇದರ ಒಂದು ಕೀ ಆನ್ಸರ್ ಬಂದುಬಿಟ್ಟು ನಮ್ಮ ಹಿಂದನೇ ಹೇಳಿದ್ದೆ, ಜನವರಿ ಇಪ್ಪತ್ತರಿಂದ ಇಪ್ಪತ್ತೈದು ಈ ಒಂದು ಮಧ್ಯದಲ್ಲಿ ಬಿಡುಗಡೆ ಆಗುತ್ತೆ. ಹಂಡ್ರೆಡ್ ಆಫ್ ಹಂಡ್ರೆಡ್ ಪರ್ಸೆಂಟು ಈ ಒಂದು ಮಧ್ಯದಲ್ಲಿಯೇ ನಿಮ್ಮ ಒಂದು ಅಫಿಷಿಯಲ್ ಕೀ ಆನ್ಸರ್ನ ನೋಡ್ತೀರ. ನೆಕ್ಸ್ಟು ಜನವರಿ ಇಪ್ಪತ್ತರಿಂದ ಇಪ್ಪತ್ತೈದರ ಮಧ್ಯದಲ್ಲೇ ನಿಮಗೆ ಒಂದು official P D O non H K ವಿಭಾಗದ ಇನ್ನೂರ ನಲವತ್ತೇಳು ಹುದ್ದೆಗಳೇನಿವೆ ಅದರ ಒಂದು ಅಫಿಷಿಯಲ್ ಕೀ ಆನ್ಸರ್ನ ಈ ಒಂದು ದಿನಾಂಕಗಳ ಮಧ್ಯೆ ನೋಡ್ತೀರಾ. ಈ ಒಂದು ದಿನಾಂಕದಂದು ಬರಲೇ ಇಲ್ಲ ಅಂತಂದರೆ, ಜನವರಿ ಇಪ್ಪತ್ತರಿಂದ ಇಪ್ಪತ್ತೈದು ಮಿಸ್ ಆಯಿತು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾನೆ ಕೇಳಿ ಸ್ನೇಹಿತರ, ಜನವರಿ ಮೂವತ್ತು ಈ ಎರಡು ಡೇಟ್ನಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅಫಿಷಿಯಲ್ ಕೀ ಆನ್ಸರ್ನ ನೀವು ನೋಡ್ತೀರಿ. ನೈಂಟಿ ಫೈವ್ ಪರ್ಸೆಂಟ್ ಇಪ್ಪತ್ತರಿಂದ ಇಪ್ಪತ್ತೈದರ ಈ ಮಧ್ಯದಲ್ಲೇ ಬರ್ತದೆ. ಇನ್ನು ಉಳಿದ ಐದು ಪರ್ಸೆಂಟು ಮಿಸ್ ಆಯಿತು ಅಂತಂದರೆ ಜನವರಿ ಮೂವತ್ತರ ಒಳಗಡೆ ನಿಮಗೆ ಅಫಿಷಿಯಲ್ ಕೀ ಆನ್ಸರ್ನ ನೋಡ್ತೀರಾ. ಆ ಒಂದು ದಿನಾಂಕಗಳ ಮಧ್ಯೆ ನಿಮಗೆ hundred percent official P D O non H K ವಿಭಾಗದ ಕೀ ಆನ್ಸರು ಬಿಡುಗಡೆ ಮಾಡ್ತಾರೆ. ಅವರ ಒಂದು ಯಾಕೆ ಫಸ್ಟ್ ಕೀ ಆನ್ಸರು ಕೆ ಎಸ್ದು ಬೇಗನೆ ಬಿಟ್ಟರಪ್ಪ ಅಂತಂತಂದರೆ, ಮಾರ್ಚಲ್ಲಿ ಮಾರ್ಚಲ್ಲಿ ಈ ಒಂದು ಕೆ ಎಸ್ದು ಮೇನ್ಸ್ ಎಕ್ಸಾಮ್ ಇದೆ. ಈ ಕೆ ಎಸ್ದು ಮೇನ್ಸ್ ಮುಖ್ಯ ಪರೀಕ್ಷೆ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಆರಂಭ ಆಗ್ತಾ ಇದೆ. ಆ ಒಂದು ಕಾರಣಕ್ಕಾಗಿ ಅದರ ಒಂದು ಕೀ ಆನ್ಸರ್ನ ಬೇಗನೆ ಬಿಡುಗಡೆ ಮಾಡಿರುವಂಥದ್ದು. PDO ಒಂದು ನಾನ್ ಎಚ್ ಕೆ key answer ಸ್ವಲ್ಪ ಲೇಟ ಆಗ್ತಾ ಇದೆ. ಇದರ ಒಂದು ಅಫಿಷಿಯಲ್ ಕೀ ಆನ್ಸರ್ ಸಹ ನಾನು ಹೇಳಿದಂತೆ ಇಪ್ಪತ್ತರಿಂದ ಇಪ್ಪತ್ತೈದರ ಒಳಗಡೆ ಹಂಡ್ರೆಡ್ ಪರ್ಸೆಂಟು ಬಿಡುಗಡೆ ಮಾಡ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು P D O H K ವಿಭಾಗದ ಒಂದು ಕೀ ಆನ್ಸರು ಯಾ ಸಾರಿ ರಿಸಲ್ಟು ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತಂದರೆ ಒನ್ ಇಷ್ಟು ತ್ರೀ ವಿಭಾಗ ಲೀಸ್ಟನ್ನು ಬಿಡುಗಡೆ ಮಾಡಬೇಕು. ನೆಕ್ಸ್ಟು ಅದು ಯಾವಾಗ ಬಿಡುಗಡೆ ಮಾಡ್ತಾರೆ ಎಂಬುದನ್ನು ನೋಡಿದ್ರೆ, ಅದರ ಒಂದು ರಿಸಲ್ಟ್ ಬಂದುಬಿಟ್ಟು ಮಾರ್ಚಲ್ಲಿ ಬಿಡುಗಡೆ ಮಾಡುವಂತಹ ಒಂದು ಹೆಚ್ಚು ಸಂಭವ ಇದೆ. ಮಾರ್ಚಲ್ಲಿ ಈ ಒಂದು ರಿಸಲ್ಟು ಬಿಡುಗಡೆ ಮಾಡ್ತಾರೆ ಸ್ನೇಹಿತರೆ. ಮಾರ್ಚ್ ಫಸ್ಟ್ ವೀಕಲ್ಲಿ ಇದರ ಒಂದು ರಿಸಲ್ಟನ್ನು ಬಿಡುಗಡೆ ಮಾಡ್ತಾರೆ. ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದ. Thanks for watching.